S, N M M S ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಎಂಟನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. Good morning all of you. Thought for the day. ಕನಸು ಕಾಣುವುದಾದರೆ ದೊಡ್ಡದಾಗಿ ಕನಸು ಕಾಣು. ಎಲ್ಲ ಯಶಸ್ವಿ ವ್ಯಕ್ತಿಗಳ ಪ್ರಮುಖ ಲಕ್ಷಣವೇ ದೊಡ್ಡದಾಗಿ ಕನಸು ಕಾಣುವುದು. We have to think big. ದೊಡ್ಡ ದೊಡ್ಡ ನಂಬಿಕೆಗಳಿಂದ ದೊಡ್ಡ ವ್ಯಕ್ತಿಗಳ ಸೃಷ್ಟಿ ಆಗ್ತಾರಂತ ಹೇಳ್ತಾರೆ. ನಮ್ಮ ನಂಬಿಕೆ ದೃಢವಾದಷ್ಟು, ದೊಡ್ಡದಾದಷ್ಟು ನಾವು ಗುರಿ ಮುಟ್ಟೋ ಸಾಧ್ಯತೆ ಜಾಸ್ತಿ ಇರ್ತದೆ. ಅದಕ್ಕೆ ನೀವು N M M S ಪರೀಕ್ಷೆಯಲ್ಲಿ ಏನು ತಯಾರಿ ನಡೆಸ್ತಾ ಇದ್ದೀರಿ, ನೂರ ಐವತ್ತಕ್ಕೆ ಸಮೀಪವಾದಂಥ ಅಂಕ ತಗೋತವೆ. ಪ್ರತಿ ಪೇಪರಲ್ಲಿ ಎಪ್ಪತ್ತೈದರಿಂದ ಎಂಬತ್ತು ಅಂಕ ತಗೋತವೆ. ನೂರ ಐವತ್ತರ ಗುರಿ ಮುಟ್ತಾವೆ ಅಂತೇಳಿ ಗುರಿ ಇಟ್ಕೊಂಡ್ರೆ ಅಟ್ಲೀಸ್ಟ್ ಒಂದೂರ ನೂರ ಇಪ್ಪತ್ತು ನೂರ ಮೂವತ್ತನಾದ್ರೂ ಹೋಗ್ತೀರಿ. ಗುರಿ ದೊಡ್ಡದಾಗಿದ್ದಷ್ಟು ಪ್ರಯತ್ನ ಕೂಡ ದೊಡ್ಡದಾಕತಿ. ಪ್ರಯತ್ನ ದೊಡ್ಡದಾದ್ರೆ automatically big number of marks ಅನ್ನು ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಅದಕ್ಕೆ ಯಾವಾಗಲೂ ಕನಸು ಕಾಣೋದಾದ್ರೆ ದೊಡ್ಡ ಕನಸನ್ನೇ ಕಾಣಬೇಕು. ಎಸ್, ಇವತ್ತಿನ ಪ್ರಶ್ನೆ ಆ, ಜೈನ ಮತ್ತು ಬೌದ್ಧ ಧರ್ಮಗಳ ಬಗ್ಗೆ. ಮಹಾವೀರನು ಬೋಧಿಸಿದ ಆ, ತ್ರಿರತ್ನಗಳು ಯಾವುವು? ಮಹಾವೀರನು ಬೋಧಿಸಿದ ತ್ರಿರತ್ನಗಳು ಯಾವಂದ್ರ ಸಮ್ಯಕ್ ಜ್ಞಾನ, ಸಮ್ಯಕ್ ದರ್ಶನ, ಸಮ್ಯಕ್ ಚಾರಿತ್ರ್ಯ. ಬಹಳ ಸರಿ ಈ ಟಾಪಿಕ್ ಮೇಲೆ ಪ್ರಶ್ನೆ ಕೇಳಿದಾರ, ಅದಕ್ಕೆ ಈ ಪ್ರಶ್ನೆ ನೋಡ್ತಾರೆ. ಮಹಾವೀರನು ಬೋಧಿಸಿದ ತ್ರಿರತ್ನಗಳು ಮತ್ತು ಪಂಚ ಪ್ರತಿಜ್ಞೆಗಳು. ಪಂಚ ಪ್ರತಿಜ್ಞೆಗಳಂದ್ರೆ ಅಹಿಂಸೆ, ಸತ್ಯ, ಆಸ್ತೇಯ, ಅಪರಿಗ್ರಹ, ಬ್ರಹ್ಮಚರ್ಯ. ಈ ಎರಡೂ ಪಾಯಿಂಟ್ ಮೇಲೆ ಬಹಳ ಸರಿ ಪ್ರಶ್ನೆ ಕೇಳಿದಾರ, ನೋಡ್ಕೊ. ಎಸ್, ರಾಜ್ಯಮಟ್ಟದ N M M S ಪರೀಕ್ಷೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ paper one GMAT question paper ಬಿಡಿಸ್ತಾ ಇದ್ವಿ. ಅದರ ಮುಂದುವರಿದ ಭಾಗವನ್ನ ನೋಡೋಣ. ಎಷ್ಟು ಪ್ರಶ್ನೆ ಬಿಡಿಸಿದ್ವಿ? ಯಾರಾದ್ರೂ ಒಬ್ರು ಕಮೆಂಟ್ ಮಾಡಿ. ಎಷ್ಟು ಪ್ರಶ್ನೆ ಆಗಿದ್ವು? ಇಪ್ಪತ್ತೊಂದು ಆಗಿದ್ವಲ್ಲ. ಹ್ಮ್ ಇಪ್ಪತ್ತೆರಡನೇದು ನೋಡ್ರಿ. ಇಪ್ಪತ್ತೆರಡನೇ ಪ್ರಶ್ನೆ, ಆ, ಕೊಟ್ಟಿರೋ ಮಾತೃಕೆಗಳು ಬಿಟ್ಟು ಹೋಗಿರೋ ಸಂಖ್ಯೆ ಅಥವಾ ಅಕ್ಷರವನ್ನು ಕಂಡುಹಿಡಿಯಿರಿ. ಅಂದ್ರೆ ಇಲ್ಲಿ ಮಾತೃಕೆಯಲ್ಲಿ find the missing number or letter in the given matrix. ಏನ್ ಬಿಟ್ಟು ಹೋಗೈತೆ ಅದನ್ನು ಕಂಡುಹಿಡಿಯಬೇಕು. ಇಲ್ಲಿ ಆ, ನೋಡ್ರಿ, ಯಾವ ತರ ಇರ್ಬೋದು ರೂಲು. ಅಡ್ಡ ಸಾಲುಗಳ ಗುಣಕಾರ ಇರ್ಬೋದು, ಕಂಬ ಸಾಲುಗಳ ಗುಣಕಾರ ಇರ್ಬೋದು.
ಇದನ್ನ ನಾನು ಈಗ ಅಡ್ಡ ಸಾಲಿಗೆ ಉಂಟ ಟ್ರೈಔಟ್ ಮಾಡ್ತೇನೆ. ಈಗ ಈಗ ಹದಿನೆಂಟು ಐತಲ್ಲ, ಹದಿನೆಂಟಕ್ಕೆ ನಾನು ಎರಡರಿಂದ ಭಾಗಿಸ್ತೇನೆ. ಎರಡರಿಂದ ಭಾಗಿಸಿ ಎಷ್ಟೋ ಬರುತ್ತದು. ಇದನ್ನ ಪ್ಲಸ್ ಐದನ್ನು ಸ್ಕ್ವೇರ್ ಮಾಡ್ತೇನೆ, ಮೂವತ್ನಾಲ್ಕು ಬರುತ್ತಿಲ್ಲ ನೋಡ್ರಿ. ಹದಿನೆಂಟನ್ನ ಎರಡರಿಂದ ಭಾಗಿಸಿದ್ರೆ ಒಂಬತ್ತು ಬರ್ತೈತಿ, ಐದರ ವರ್ಗ ಇಪ್ಪತ್ತೈದು, ಮೂವತ್ನಾಲ್ಕು. ಇದೇ ಟ್ರಿಕ್ ಈ ಅಡ್ಡ ಸಾಲಿಗೂ ವರ್ಕೌಟ್ ಆಗುತ್ತಿಲ್ಲ ನೋಡ್ರಿ. ಇಪ್ಪತ್ನಾಲ್ಕು ಅದರ ಅರ್ಧ ಡಿವೈಡ್ ಬೈ ಟೂ ಪ್ಲಸ್ ಇದರ ಅರ್ಧವನ್ನು ಎದಕ್ಕೆ ಕೂಡಿಸ್ಬೇಕು? ನಡುವಿನ ನಂಬರ್ನ ಸ್ಕ್ವೇರ್ ಕೂಡಿಸ್ಬೇಕು. ಇದ್ರ ವರ್ಗ ಅಂದ್ರೆ ಆರರ ವರ್ಗಕ್ಕೆ is equal to ಇಪ್ಪತ್ನಾಲ್ಕರ ಅರ್ಧ ಅಂದ್ರೆ ಹನ್ನೆರಡು, ಮೂವತ್ತಾರು ಇದೆ. ಆರು ಸ್ಕ್ವೇರ್ ಅಂದ್ರೆ ಮೂವತ್ತಾರು, ಮೂವತ್ತಾರು ಹನ್ನೆರಡು ನಲವತ್ತೆಂಟು. ಸರಿ ಇದೆ. ಒಂದು ತಂತ್ರ ಆ, ಎರಡು ಅಡ್ಡ ಸಾಲಿಗೆ ವರ್ಕೌಟ್ ಐತಂದ್ರೆ ಮೂರನೇ ಅಡ್ಡ ಸಾಲಿಗೆ ಕೂಡ ಅದೇ ಇರ್ತೈತಿ. ಹಾಗಾಗಿ ಈಗ ಇದ್ರದ ಅರ್ಧ ಹದಿನಾರು ಅಪಾನ್ ಎರಡು, ಇದರ ಸ್ಕ್ವೇರ್ ಕೊಡಿಸ್ಬೇಕಂದ್ರೆ ಸೆವೆನ್ ಸ್ಕ್ವೇರ್ಗೆ ಎಷ್ಟಾಗುತ್ತಿದೆ? ಹದಿನಾರು ಅರ್ಧ ಅಂದ್ರೆ ಎಂಟು ಪ್ಲಸ್ ಏಳರ ವರ್ಗ ಅಂದ್ರೆ ನಲವತ್ತೊಂಬತ್ತು, ನಲವತ್ತೊಂಬತ್ತು ಎಂಟು ಐವತ್ತೇಳು ಆಗ್ತದೆ ನೋಡ್ರಿ. ಈ ಥರ ಸಿಂಪಲ್ ಆಗಿ ನೀವು ಪರಿಹಾರ ಕಂಡುಹಿಡಿಬೋದು. ಯಾವುದು? Option B fifty seven is the right answer. Network ನಿಮಗೆ ವಿಡಿಯೋ ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ ಅಂದ್ರೆ ಸೆಟ್ಟಿಂಗಿಗೆ ಹೋಗಿ ಕ್ವಾಲಿಟಿ ಅಂತಿರುತ್ತೆ, ಹೈ ಕ್ವಾಲಿಟಿಯನ್ನು ಸೆಟ್ ಮಾಡಿರಿ. ಎಸ್, ನೆಕ್ಸ್ಟ್ ಪ್ರಶ್ನೆ, ಮಾತೃಕೆಗಳ ಸಂಬಂಧಪಟ್ಟದ್ದು ಆರು ಪ್ರಶ್ನೆ ಕೇಳಿದ್ದಾರೆ. ಪ್ರಶ್ನೆ ನಂಬರ್ ಇಪ್ಪತ್ತ್ಮೂರು, ಟ್ವೆಂಟಿ ತ್ರೀ ಏನಿದೆ ನೋಡಿ. C H Q D G question mark B F J. ಆಯ್ಕೆಗಳು option A R, option B J, option C W, option D P. ಯಾವ್ದಾಗುತ್ತೆ ನೋಡಿ. ಇಲ್ಲಿ ಆಲ್ಫಾಬೆಟ್ಸ್ ಬಂದ ತಕ್ಷಣ ನಿಮ್ಗೆ ಏನು ಗೊತ್ತಿರ್ಬೇಕಂದ್ರೆ, ಇವು one to twenty six number ಕೊಟ್ಟಾಗ ಎಡಗಡೆಯಿಂದ ಎಣಿಸಿದಾಗ ಎಷ್ಟನೇ ನಂಬರ್ ಬರ್ತವು ಅಥವಾ ಬಲಗಡೆಯಿಂದ ಎಣಿಸಿದಾಗ ಎಷ್ಟನೇ ನಂಬರ್ ಬರ್ತಾವ ಅದು ಗೊತ್ತಿರ್ಬೇಕು. ಆಲ್ಮೋಸ್ಟ್ ನೀವು ಪ್ರಾಕ್ಟೀಸ್ ಮಾಡಿ ಸಿ ಅಂದ ತಕ್ಷಣ ಮೂರು, ಎಚ್ ಅಂದ ತಕ್ಷಣ ಎಂಟು, ಕ್ಯೂ ಅಂದ ತಕ್ಷಣ ಹದಿನೇಳು, ಈ ಥರ ಗೊತ್ತಿರ್ಬೇಕು. ಸಿ ಮೂರು, ಎಚ್ ಎಂಟು, ಇದು ಹದಿನೇಳು.
ಡಿ ಎಷ್ಟು? ನಾಲ್ಕು. ಜಿ ಅಂದ್ರೆ ಏಳು, ಇದು ಕ್ವಶನ್ ಮಾರ್ಕ್. ಬಿ ಅಂದ್ರೆ ಎರಡು, ಎಫ್ ಅಂದ್ರೆ ಆರು, ಜೆ ಅಂದ್ರೆ ಎಷ್ಟಾಗುತ್ತಾ? ಹತ್ತು. ಇವಾಗ ಇದು ಮೂರು ಎಂಟು ಐತಿ, ಇದು ಹದಿನೇಳು ಬರ್ಸ್ಬೇಕು ಉತ್ತರ. ಈಗ ಈಗ ನನಗೆ ಅಡ್ಡ ಅಡ್ಡ ಸಾಲಿಗೆ ಉಲ್ಟಾ ಟ್ರಿಕ್ ಐತಂತ ನಾ ಗೆಸ್ ಮಾಡ್ತೇನೆ. ಈಗ ಮೂರು ವರ್ಗ ಮಾಡಿದ್ರೆ ಎಷ್ಟಾಗತ್ತೆ? ಒಂಬತ್ತು ಆಗತ್ತೆ. ಒಂಬತ್ತೆಂಟು ಹದಿನೇಳು. ಅಂದ್ರೆ ಇಲ್ಲಿ ಏನೈತಲ್ಲ ಸಿ, ಇದ್ರದ್ದು ಸೀರಿಯಲ್ ಎಡಗಡೆ ಎಣಿಸ್ತಾ ಮೂರು ಆಕತಿ. ಮೂರರ ವರ್ಗ ಪ್ಲಸ್ ಎಂಟು, ಮೂರು ವರ್ಗ ಅಂದ್ರೆ ಒಂಬತ್ತು, ಒಂಬತ್ತು ಪ್ಲಸ್ ಎಂಟು ಹದಿನೇಳು ಆಗತ್ತೆ. ಹದಿನೇಳನೇ ಅಕ್ಷರ ಯಾವುದು? ಕ್ಯೂ. ಈ ಥರ ಮಾಡಿ. ಇಲ್ಲಿ ಡಿ ಅಂದ್ರೆ ನಾಲ್ಕು ಐತಿ, ನಾಲ್ಕರ ವರ್ಗ ಪ್ಲಸ್ ಏಳು, ನಾಲ್ಕರ ವರ್ಗ ಅಂದ್ರೆ ಹದಿನಾರು ಪ್ಲಸ್ ಏಳು ಇಪ್ಪತ್ತ್ಮೂರು. ಅಂದ್ರೆ ಇಪ್ಪತ್ತ್ಮೂರನೇ ಅಕ್ಷರ ಕ್ವಶನ್ ಮಾರ್ಕ್ ಇದ್ದಲ್ಲಿ ಬರ್ಬೇಕು. ನೋಡೋಣ, ಮತ್ತೆ ಮೂರನೇ ಎರಡು ಸಾಲು ನೋಡೋಣ. ಬಿ ಇದು ಎರಡರ ವರ್ಗ ಪ್ಲಸ್ ಇಲ್ಲಿ ಆರು ಐತಿ, ಎರಡರ ವರ್ಗ ಅಂದ್ರೆ ನಾಲ್ಕು, ನಾಲ್ಕು ಆರು ಹತ್ತು, ಇದರ ವರ್ಗ ನಾಲ್ಕು, ಇದು ಆರು, ನಾಲ್ಕು ಆರು ಹತ್ತು ಅಂದ್ರೆ ಹತ್ತನೇ ಅಕ್ಷರ ಜೆ, ಕರೆಕ್ಟ್ ಐತಿ. ಇದೇನು ಮೊದಲನೇ ಲೆಟರ್ ಐತಲ್ಲ ಇದು, ಇದು ನಾಲ್ಕು ಇದೆ. ಡಿ ಅಂದ್ರೆ ನಾಲ್ಕರ ವರ್ಗ ಪ್ಲಸ್ ಜಿ ಅಂದ್ರೆ ಏಳನೇ ಅಕ್ಷರ, ಇದನ್ನ ಕೂಡ್ಸೋದು ಇಪ್ಪತ್ತ್ಮೂರು ಬಂತು. ಇಪ್ಪತ್ತ್ಮೂರನೇ ಅಕ್ಷರ ಯಾವ್ದು? ಇದ್ರೊಳಗೆ ಡಬ್ಲ್ಯೂ ಎಕ್ಸ್ ಇಪ್ಪತ್ತ್ಮೂರು ಅಂದ್ರೆ ಡಬ್ಲ್ಯೂ ಆಗುತ್ತೆ ನೋಡ್ರಿ. ಆಪ್ಷನ್ ಸಿ ಡಬ್ಲ್ಯೂ ಸರಿ. ಈ ಥರ ಮಾಡಿ. ಎಸ್, ಮುಂದಿನ ಪ್ರಶ್ನೆ ಇಪ್ಪತ್ತ ನಾಲ್ಕನೇ ಪ್ರಶ್ನೆ, ಟ್ವೆಂಟಿ ಫೋರ್. ಇದು ಕೂಡ ಮಾತ್ರಕ್ಕೆ ಸಂಬಂಧಪಟ್ಟದ್ದು. O W S H K F G question mark M ಈ ಥರ ಐತಿ. O W S H K F G question mark M. Option A J, option B L, option C S, option D M. ಮಾತ್ರಕ್ಕೆ ಸಂಬಂಧಪಟ್ಟಂತ ಲೆಕ್ಕ ಬಂದ ತಕ್ಷಣ ಏನ್ ಮಾಡ್ಬೇಕು ನೀವು? ನೀವು ಸೀರಿಯಲ್ ನಂಬರ್ ಬರ್ಕೊಂಡ್ಬಿಡ್ಬೇಕು. ಓ ಎಂ ಅಂದ್ರೆ ಹದಿಮೂರು ಅಂತ ಗೊತ್ತೈತಿ. ಎಂ ಎನ್ ಓ, ಎನ್ ಅಂದ್ರೆ ಹದಿನಾಲ್ಕು, ಓ ಅಂದ್ರೆ ಹದಿನೈದು. ಅದ್ರ ನಟ್ ನಡುವೆ ಯಾವ ನಂಬರ್ ಗೊತ್ತಿದ್ರ ಅದ್ರ ಮುಂದಿನ ಹಿಂದಿನ ಕಂಡು ಹಿಡಿಬೋದು. ಎಚ್ ಅಂದ್ರೆ ಎಚ್ ಐ, ಐ ಅಂದ್ರೆ ಒಂಬತ್ತು, ಇದು ಎಂಟು ಆಗ್ತೈತಿ. ಜಿ ಅಂದ್ರೆ ಏಳು.
ಇಲ್ಲೇ ನೋಡಿದ್ರೆ ಗೊತ್ತಾಗತ್ತೆ ನಿಮ್ಗೆ. ಇದು ಹದಿನೈದು ಎಂಟು ಏಳು, ಹದಿನೈದರ ಎಂಟು ಕಳೆದ್ರೆ ಏಳು. ಎಷ್ಟು ಸಿಂಪಲ್ ಗೊತ್ತಾಗತ್ತೆ ನೋಡಿ. ನೀವು ನಂಬರ್ ಬರ್ಕೊಂಡ್ರೆ ಸಾಕು, ನೀವು ಏನು ತಲೆ ಓಡಿಸ್ಲಾರ್ದ ನೋಡಿದ್ರೆ ಗೊತ್ತಾಗುತ್ತೆ. ಹದಿನೈದು ಎಂಟು ಏಳು ಐತಂದ್ರೆ ಹದಿನೈದರ ಎಂಟು ಕಳೆದ್ರೆ ಏಳು. ಈ ಟ್ರಿಕ್ ಇರ್ಬೋದು ಅಂತ ಹಂಗೆ ತಲೆಯೊಳಗೆ ಒಂದು ಟ್ರಿಕ್ ನೆನಪು ಬರ್ತಾ ಇದೆ. ಇಲ್ಲಿ ನೋಡೋಣ, ಇಲ್ಲಿ ಎಸ್ ಅಂದ್ರೆ ಏನು? ಟಿ ಅಂದ್ರೆ ಇಪ್ಪತ್ತಂತ ಗೊತ್ತೈತೆ. ಟಿ ಹಿಂದಿನ ಅಕ್ಷರ ಎಸ್ ಹತ್ತೊಂಬತ್ತಿದೆ, ಎಫ್ ಅಂದ್ರೆ ಆರು, ಎಂ ಅಂದ್ರೆ ಹದಿಮೂರು ಅಂತ ಗೊತ್ತಾಯ್ತು. ನೋಡ್ರಿ ಇಲ್ಲಿ ಹದಿಮೂರಾಗ ಆರು ಕಳೆದ್ರೆ ಹದಿಮೂರು, ಸಾರಿ ಹತ್ತೊಂಬತ್ತರಾಗ ಆರು ಕಳೆದ್ರೆ ಹದಿಮೂರು. ಅಂದ್ರ ಏನೈತಿ ಟ್ರಿಕ್? ಕಂಬ ಸಾಲುಗುಂಟ ಟ್ರಿಕ್ಸ್ ಐತಿ. ಕಂಬ ಸಾಲಿನ ಮೊದಲ ಅಕ್ಷರದ ಸೀರಿಯಲ್ ನಂಬರ್ ಒಳಗ ಎರಡನೇ ಅಕ್ಷರದ ಸೀರಿಯಲ್ ನಂಬರ್ ಕಳೆದ್ರ ಯಾವ ಸೀರಿಯಲ್ ನಂಬರ್ ಬರ್ತಲ್ಲ ಅಷ್ಟನೇ ಅಕ್ಷರ ಇಲ್ಲಿ ಬರ್ದಿದ್ದಾರೆ. ಕಂಬ ಸಾಲಿನ ಮೊದಲನೇ ಅಕ್ಷರದ ಸೀರಿಯಲ್ ನಂಬರ್ ಒಳಗ ಕಂಬ ಸಾಲಿನ ಎರಡನೇ ಅಕ್ಷರದ ಸೀರಿಯಲ್ ನಂಬರ್ ಕಳೆದ ಹತ್ತೊಂಬತ್ತರಾಗ ಆರು ಕಳೆದ ಹದಿಮೂರು, ಹದಿಮೂರನೇ ಅಕ್ಷರ ಅಂದ್ರೆ ಎಂ ಆ ಥರ. ಈಗ ನಮಗೆ ಡಬ್ಲ್ಯೂ ಅಂದ್ರೆ ಎಷ್ಟನೇ ಅಕ್ಷರ? ಡಬ್ಲ್ಯೂ ಅಂದ್ರೆ ಇಪ್ಪತ್ತ್ಮೂರನೇ ಅಕ್ಷರ ಇದೆ. ಕೆ ಅಂದ್ರೆ H I J K, J ಹತ್ತಂದ್ರೆ K ಹನ್ನೊಂದು, ಇಪ್ಪತ್ತ್ಮೂರಾಗ ಹನ್ನೊಂದು ಕಳೆದ್ರ ಇಪ್ಪತ್ತ್ಮೂರಾಗ ಹನ್ನೊಂದು ಕಳೆದ್ರ ಹನ್ನೆರಡು. ಹನ್ನೆರಡನೇ ಅಕ್ಷರ ಯಾವ್ದು? ಹನ್ನೆರಡು ಅಂದ್ರೆ ಹದಿಮೂರಕ್ಕಿಂತ ಹಿಂದಿನ ಅಕ್ಷರ ಅಂದ್ರೆ ಎಲ್ ಎಂ ಎಲ್ ಎಲ್ ಬರುತ್ತೆ. ಆಪ್ಷನ್ ಬಿ ಎಲ್ ಸರಿ ಉತ್ತರ. ಜಸ್ಟ್ ನೀವು ಸೀರಿಯಲ್ ನಂಬರ್ ಬರೆದ್ರೆ ಸಾಕು, ಈಸಿಯಾಗಿ ಟ್ರಿಕ್ಸ್ ಗೊತ್ತಾಗ್ತದೆ. ಮುಂದಿನ ಪ್ರಶ್ನೆ, ಇನ್ನೊಂದು ಪ್ರಶ್ನೆ ಮ್ಯಾಟ್ರಿಕ್ಸ್ ಮೇಲೆ ಐತಿ. ಎಸ್, ಕ್ವಶನ್ ನಂಬರ್ ಇಪ್ಪತ್ತೈದು. ಐದು ಡಿ ಪಿ ಎಲ್ ಎರಡು X seven C question mark. ಆಯ್ಕೆಗಳು option A P, option B S, option C V, option D U. P S V U. ನೋಡ್ರಿ ಇದು ಯಾವ ಥರ ಇರ್ಬೋದು. ಸೀರಿಯಲ್ ನಂಬರ್ ಬರ್ಕೊಂಡ್ರಿ ಇಲ್ಲಿ. ಡಿ ಅಂದ್ರೆ ಇಪ್ಪತ್ತು, ಸಾರಿ ಪಿ ಅಂದ್ರೆ ಇಪ್ಪತ್ತು, ಡಿ ಅಂದ್ರೆ ನಾಲ್ಕು, ಎಲ್ ಅಂದ್ರೆ ಹನ್ನೆರಡು, ಎಕ್ಸ್ ಅಂದ್ರೆ ಎಷ್ಟು ಇಪ್ಪತ್ನಾಲ್ಕು, ಸಿ ಅಂದ್ರೆ ಮೂರು. ಎಸ್, ಇಲ್ಲಿ ಐದು ನಾಲ್ಕಲೆ ಇಪ್ಪತ್ತು ನೋಡಿದ ತಕ್ಷಣ ಗೊತ್ತಾಗುತ್ತೆ ನೋಡಿ. ಐದು ನಾಲ್ಕಲೆ ಇಪ್ಪತ್ತು, ಹನ್ನೆರಡಲೆ ಇಪ್ಪತ್ನಾಲ್ಕು, ಐದು ನಾಲ್ಕಲೆ ಇಪ್ಪತ್ತ, ಇಪ್ಪತ್ತನೇ ಅಕ್ಷರ ಟಿ, ಹನ್ನೆರಡಲೆ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕನೇ ಅಕ್ಷರ ಎಕ್ಸ್, ಏಳು ಮೂರಲೆ ಇಪ್ಪತ್ತೊಂದು, ಇಪ್ಪತ್ತೊಂದನೇ ಅಕ್ಷರ ಯಾವ್ದು ಬರ್ತೈತೆ ಅದನ್ನು ಬರಬೇಕು. ಎಷ್ಟು ಸಿಂಪಲ್ ಐತೆ ನೋಡಿ. ಇದು ಕಂಬ ಸಾರಗುಂಟ ಟ್ರಿಕ್ಸ್ ಐತಿ.
ಐದು ಇಂಟು ಡಿ ಅಂದ್ರೆ ನಾಲ್ಕು, ಐದು ನಾಲ್ಕಲೆ ಇಪ್ಪತ್ತು, ಇಪ್ಪತ್ತನೇ ಅಕ್ಷರ ಯಾವುದು? ಟಿ. ಅದೇ ಥರ ಇಲ್ಲಿ ಎಲ್ ಅಂದ್ರೆ ಹನ್ನೆರಡು ಇಂಟು ಎರಡು, ಹನ್ನೆರಡು ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕನೇ ಅಕ್ಷರ ಯಾವುದು? ಎಕ್ಸ್. ಅದೇ ಥರ ಇಲ್ಲಿ ಏಳು ಇಂಟು ಮೂರು ಇಪ್ಪತ್ತೊಂದು, ಇಪ್ಪತ್ತೊಂದನೇ ಅಕ್ಷರ ಯಾವುದು? ಯು ಆಗುತ್ತೆ. U V sorry you ಆಗುತ್ತೆ, sorry S T U V W W ಇಪ್ಪತ್ತ್ಮೂರು ಅಂದರೆ ಇಪ್ಪತ್ತೆರಡು, ಹಾಂ ಕರೆಕ್ಟ್ ಆಗುತ್ತೆ, ಯು ಆಗುತ್ತೆ. Option D U correct. Next ಮಾತೃಕೆಗೆ ಸಂಬಂಧಪಟ್ಟ ಲೆಕ್ಕ ಮುಗಿದು ಇನ್ನೊಂದು ಪಿರಾಮಿಡ್ ಐತಿ. ಪಿರಾಮಿಡ್ ಸಂಬಂಧಪಟ್ಟದಂತೂ ಭಾಳ ಈಸಿ ಅದು ಪ್ರಶ್ನೆ. ಒಂದರಿಂದ ಒಂದು ಮೂರು ಐದು ಹತ್ತೊಂಬತ್ತು, ಒಂದು ಮೂರು ಐದು ಏಳು ಒಂಬತ್ತು ಹನ್ನೊಂದು ಹದಿಮೂರು ಹದಿನೈದು ಹದಿನೇಳು ಹತ್ತೊಂಬತ್ತು ಇಪ್ಪತ್ತೊಂದು ಈ ಥರ ಇದಾವೆ. ಸಾಧ್ಯವಾದಷ್ಟು ಫಾಸ್ಟಾಗಿ ಹಾಕಕ್ಕೆ ಟ್ರೈ ಮಾಡ್ತೀನಿ. ನೆಕ್ಸ್ಟ್ ಇಲ್ಲಿ ಯಾವ ನಂಬರ್ ಇದೆ ಅಂದ್ರೆ ಎ ಬಿ ಸಿ ಡಿ ಇಂದ ಐದು, A B C D E F G H I ತನ ಇದಾವೆ. ನೆಕ್ಸ್ಟ್ ಇದ್ರೊಳಗೆ ಯಾವ ಇದೆ ಅಂದ್ರೆ ಮತ್ತೆ ಇಪ್ಪತ್ತ್ಮೂರು ಇಪ್ಪತ್ತೈದು ಇಪ್ಪತ್ತೇಳು ಇಪ್ಪತ್ತ್ಮೂರು ಇಪ್ಪತ್ತೈದು ಇಪ್ಪತ್ತೇಳು ಇಪ್ಪತ್ತೊಂಬತ್ತು ಮೂವತ್ತೊಂದು ಮೂವತ್ತ್ಮೂರು ಮೂವತ್ತೈದು ಈ ಥರ ಇದಾವೆ. ನೆಕ್ಸ್ಟ್ ಇಲ್ಲಿ J K L M N ಐತೆ, J K L M N. Next pyramid ಹಾಕೊಂಡ್ಬಿಟ್ರೆ ಒಂದು ಎರಡು ಮೂರು ಪ್ರಶ್ನೆ ಈಸಿ ಮಾಡ್ಬೋದು. ಮೂವತ್ತೇಳು ಮೂವತ್ತೊಂಬತ್ತು ನಲವತ್ತ ಒಂದು. ಎಸ್, ಲಾಸ್ಟ್ ಒಂದು ಓ. ಈ ಥರ ಐತೆ ಪಿರಮಿಡ್. ಮೊದಲನೇ ಪ್ರಶ್ನೆ ಅಂದ್ರೆ ಇಪ್ಪತ್ತ ಆರನೇ ಪ್ರಶ್ನೆ.
ಸೂಚನೆಗಳನ್ನ ನೋಡ್ರಿ. ಕೆಳಗಿನ ಕೆಳಗಿನ ಪ್ರಶ್ನೆಗಳು ಪಿರಾಮಿಡ್ ವಿನ್ಯಾಸದಲ್ಲಿ ಜೋಡಿಸಿರುವ ಸಂಖ್ಯೆಗಳನ್ನು ಮತ್ತು ಅಕ್ಷರಗಳನ್ನು ಆಧರಿಸಿದೆ. ಈ ಜೋಡಣೆಯನ್ನು ಗಮನಿಸಿ ಕೊಟ್ಟಿರೋ ಸಾಮ್ಯತೆಗಳನ್ನು ಪೂರ್ಣಗೊಳಿಸಿ. The following questions are based on the numbers and letters arranged in the pyramid pattern. Observe the pattern and complete the given analogy. ಭಾಳ ಈಸಿ ಇರ್ತಾವೆ. ಪಿರಾಮಿಡ್ ಸಂಬಂಧಪಟ್ಟದಂತೂ ಭಾಳ ಈಸಿ. ವಿನ್ಯಾಸ ಗಮನಿಸ್ಬೇಕಷ್ಟ. ಪ್ಯಾಟರ್ನ್ ಏನೈತಿ? J twenty three D is to N thirty five G ಆದರೆ K twenty five E question mark. ಇಲ್ಲಿ options N thirty five F, N thirty five F, option B ಎಲ್ಲ L thirty one E, L thirty one E, option C M thirty three F, M thirty three F, option D M thirty three E. ನೋಡಿ, J twenty three D, J twenty three D ಈ ಥರ ಜೆ ಟ್ವೆಂಟಿ ತ್ರೀ ಡಿ ಇದ್ದದ್ದು N thirty five G, N thirty five G. ನೋಡಿ, ಇಲ್ಲಿ ಈ ತರ ವಿನ್ಯಾಸ ಇದ್ದಾಗ ಇದು ಹಿಂಗೆ ಬಂದೈತೆ. ಇಲ್ಲಿ ಗಮನಿಸ್ಬೇಕಾಗಿದ್ದು, ಈ ಕಡೆ ಮೊದಲನೇ ಅಕ್ಷರ ತಗೊಂಡಾಗ ಇಲ್ಲಿ ಮೊದಲನೇ ಅಕ್ಷರ ತಗೊಂಡಿದ್ದಾರೆ ಈ ಸಾಲೊಳಗ. ಆ ಕಡೆಯಿಂದ ಮೊದಲನೇ ಅಕ್ಷರ, ಇದು ಈ ಕಡೆಯಿಂದ ಮೊದಲನೇ ಅಕ್ಷರ. ಹಿಂಗ ಡಯಾಗ್ನಲ್ ಗುಂಟ ಬಂದು ಆಕ್ಚುಲಿ ಇಲ್ಲಿ ಬರೋ ಬದಲು ಹಿಂಗೆ ಹಾಕಿದ್ದಾರೆ ಇದನ್ನ. ಇದಕ್ಕೆ ಪ್ಯಾಟರ್ನ್ ಏನಂದ್ರ ಎನ್ ತರ್ಟಿ ಫೈವ್ ಜಿ ಈ ತರ ಐತಿ. ಈಗ ನಾವು ಇದನ್ನ ಗಮನಿಸ್ಬೇಕು. K twenty five E, K twenty five E ನೋಡ್ರಿ, ಈ ಈ ಪ್ಯಾಟರ್ನ್ ಏನೈತೆ ಅದೇ ತರ ಬಂತು ನೋಡ್ರಿ. ಕೆ ಟ್ವೆಂಟಿ ಫೈವ್ ಇಲ್ಲಿ ಬರಲಿಲ್ಲ, ಕೆ ಟ್ವೆಂಟಿ ಫೈವ್ ಇ ಹೆಂಗ್ ಜೆ ಟ್ವೆಂಟಿ ತ್ರೀ ಡಿ ತರ ಐತಲ್ಲ ಹಂಗೆ ಬಂತ. ನಾವೇನ್ ಮಾಡ್ಬೇಕು ಈಗ? ಇದು ಹೆಂಗೆ ಕೊನೆ ಅಕ್ಷರ ತಗೊಂಡ್ರಲ್ಲ, ಕೆ ಈ ಕಡೆಯಿಂದ ಎರಡನೇ ಅಕ್ಷರ ಐತಿ. ನಾವು ಈ ಕಡೆಯಿಂದ ಎರಡನೇ ಅಕ್ಷರ ತಗೊಂಡು ಯಾವ್ದು ಹಾಕ್ಬೇಕು ಹೇಳ್ರಿ ಇವಾಗ? ಇಲ್ಲಿ ಹೆಂಗ್ ಮಾಡಿದಾರ, ಎನ್ ತರ್ಟಿ ಫೈವ್ ಜಿ ಇದು ಹಿಂಗ ವಿ ಶೇಪ್ ಒಳಗೆ ಬಂದೈತಿ. ಅದೇ ತರ ನಾವು ಎಮ್ ತರ್ಟಿ ತ್ರೀ ಎಫ್ ಇದು ಈ ಶೇಪ್ ಒಳಗೆ ಬರ್ಬೇಕು. ಇದು ಹೆಂಗ್ ಹಿಂಗ್ ಬಂತಲ್ಲ ಅದೇ ತರ. ಹಾಗಾಗಿ ಎಮ್ ತರ್ಟಿ ತ್ರೀ ಐತ, ಆಪ್ಷನ್ ಸಿ ಇದೆ ನೋಡಿ, option C M thirty three F. ಭಾಳ ಈಸಿ ಇರುತ್ತೆ ಪ್ಯಾಟರ್ನ್ ಗುಡ್ಸೋದು ಅಷ್ಟೇ. ಅದು ನೆಕ್ಸ್ಟ್ ಕ್ವಶನ್.
ಇಪ್ಪತ್ತ ಏಳನೇ ಪ್ರಶ್ನೆ. ಮೂರು ಪ್ರಶ್ನೆ ಇದೆ ನೋಡ್ರಿ, ಈಸಿಯಾಗಿ ಮೂರಕ್ಕೆ ಮೂರು ತಗೊಬಂದ್ವಿ. ಇಪ್ಪತ್ತೇಳನೇ ಪ್ರಶ್ನೆ, B seven M H fifteen F ಆದರೆ question mark G thirteen E. Question mark ಮಧ್ಯದಲ್ಲೇ ಇಟ್ಟಿದ್ದಾರೆ. ಆಯ್ಕೆಗಳು option A C nine M, option B C nine N, option C A five K, option D D eleven N. ನೋಡ್ರಿ, B seven M, B seven M ನೋಡಿ ಎಷ್ಟು ದೂರ ಹೋಗಿತ್ತು ನೋಡ್ರಿ. ಮೊದಲಿನ ಒಳಗಿಸ್ಬಿಟ್ರೆ ಗೊತ್ತಾಗುತ್ತಾ. ಬಿ ಸೆವೆನ್ ಎಮ್ ಇಲ್ಲಿ ತನಕ ಹೋಗಿತ್ತು. B seven M H fifteen F, H fifteen F, B seven M ಹಿಂಗೆ ತಗೊಂಡು ಈ ಥರ ಪಾಸ್ ಮಾರ್ಕ್ ಟೈಪ್ ಹೋಗೈತೆ ನೋಡಿ. B seven M H fifteen F, H fifteen F. ಇಲ್ಲಿ ಗಮನಿಸ್ಬೇಕಾಗಿದ್ದು ಈ ಸಾಲೊಳಗೆ ಎರಡನೇ ಅಕ್ಷರ ಬಿ ತಗೊಂಡಿದಾರ, ಈ ಕಡೆನೇ ಎರಡನೇ ಅಕ್ಷರ ಎಚ್ ತಗೊಂಡಿದ್ದಾರೆ. ಎಚ್ ತಗೊಂಡು ಈ ತರ ವಿ ಶೇಪ್ ಒಳಗೆ ಬಂದದ್ದು. ಈಗ ನಾವು ಹಾ, ಇದು ಅಂದ್ರೆ ಏನು, ಈ ಕಡೆ ಬರೋದು ಹೌದಾ? ಅಂದ್ರ ಜಿ ತರ್ಟೀನ್ ಇ ಐತಿ ಇಲ್ಲಿ, ಜಿ ತರ್ಟೀನ್ ಇ ಈ ವಿನ್ಯಾಸ ಸಿಕ್ತಿ ನಮ್ಗೆ. ಜಿ ತರ್ಟೀನ್ ಇ ಸಿಕ್ತ. ಇದು ಎಷ್ಟನೇ ಅಕ್ಷರ ಐತಿ ನೋಡಿ, ಒಂದ್ ಎರಡು ಮೂರು, ಮೂರನೇ ಅಕ್ಷರ ಐತಿ. ಅಂದ್ರೆ ನಾವು ಈ ಕಡೆ ಮೂರನೇ ಅಕ್ಷರ ತಗೊಂಡು ಹೆಂಗೆ ನಾವು ಬಿ ಸೆವೆನ್ ಎಂ ತಗೊಂಡಿವಲ್ಲ, ಸಿ ನೈನ್ ಎನ್ ಬರ್ತದೆ. ಸಿ ನೈನ್ ಎನ್ ಸಿಂಪಲ್, ನೀವು ಇಲ್ಲಿ ಮಾರ್ಕ್ ಮಾಡ್ಕೊಂಡ್ಬಿಟ್ರೆ ಗೊತ್ತಾಗ್ತದೆ. ಸಿ ನೈನ್ ಎನ್ ಯಾವುದು? Option B correct. Pattern ಭಾಳ ಈಸಿ. ಎಸ್, ನೆಕ್ಸ್ಟ್ ಕ್ವಶನ್. ಇದರ ಪ್ಯಾಟರ್ನ್ ಒಳಗೆ ಲಾಸ್ಟ್ ಕ್ವಶನ್ ಇಪ್ಪತ್ತೆಂಟನೇದು. Thirty seven J twenty seven C ಆದರೆ forty one N thirty one G ಆದರೆ J twenty seven C nine is to question mark. ಆಯ್ಕೆಗಳು option A N thirty one G thirty, option B N thirty five G thirty, option C N thirty one G seventeen, option D M thirty three F fifteen.
ಇದನ್ನ ಗಮನಿಸ್ತಾನೆ ಇದ್ರೊಳಗೆ ಚಿತ್ರದೊಳಗೆ thirty seven J twenty seven C, thirty seven J thirty seven J twenty seven twenty seven C. ನೋಡಿ ಈ ಥರ ಬಂತು ನೋಡಿ, ಇಲ್ಲಿ ರಬ್ ಮಾರ್ಕ್ ಹಾಕಿರ್ತಾನೆ ನೋಡಿ, thirty seven J twenty seven C ಈ ಥರ ಮಾರ್ಕ್ ಬಂತು. ಇದು forty one N thirty one G, forty one N forty one N thirty one thirty one G. ನೋಡಿ ಈ ಪ್ಯಾಟರ್ನ್ ಹಿಂಗೆ ಬಂತದೆ. ಹಾಂ, ಇವಾಗ J twenty seven J twenty seven J twenty seven C nine, J twenty seven C nine ಹಿಂಗೆ ಬಂದತ್ತೆ ನೋಡ್ರಿ, J twenty seven C nine. ಇಲ್ಲಿ ನಾವೇನು ತಗೋಬೇಕಂಗಾರ ಇದು ಒಂದೇ ಅಕ್ಷರ, ಇಲ್ಲಿ ನಾವು ಇದು ಒಂದೇ ಅಕ್ಷರ ತಗೋಬೇಕು. N N N thirty one N thirty one G N thirty one N thirty one G thirteen thirteen ಹ್ಞೂ ಆಪ್ಷನ್ ಎ ಬರುತ್ತೆ ನಾವು, N thirty one G thirteen ಅಂದರೆ ಈ ವಿನ್ಯಾಸ ಥರ ಆಪ್ಷನ್ ಎ ಕರೆಕ್ಟ್. ಇಲ್ಲಿ ಭಾಳ ಸರಿ ನಾವು ರಬ್ ಮಾಡಿರೋದ್ರಿಂದ ನಿಮ್ಗೆ ಕ್ಲಿಯರ್ ಗೊತ್ತಾಗ್ತಿಲ್ಲ, ಈ ಥರ ವಿನ್ಯಾಸ ಬರುವಂಥದ್ದು ಆಪ್ಷನ್ ಎ ಕರೆಕ್ಟ್. ಮುಂದಿನ ಚಿತ್ರ ಇವಾಗ ಕ್ವಶನ್ ನಂಬರ್ ಟ್ವೆಂಟಿ ನೈನ್. ಈ ಥರ ಚಿತ್ರ ಕೊಟ್ಟಿದ್ದಾರೆ.
ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು. ಕ್ವಶನ್ ಏನಂದ್ರೆ ಕೊಟ್ಟಿರೋ ಆಕೃತಿಯಲ್ಲಿ ಒಟ್ಟು ತ್ರಿಭುಜಗಳ ಸಂಖ್ಯೆ ಎಷ್ಟು? The total number of triangles in the given figure is. ಇದು ಸಾದಾ ಚಿತ್ರ ಇದ್ರೆ ನಾವೇನ್ ಮಾಡ್ತಿದ್ವಿ, ಹಿಂಗ್ ಚಿತ್ರ ಇದ್ರೆ ಎಷ್ಟದ ನೋಡ್ಕೊಂಡು ಅದೊಂದು ಸೂತ್ರ ಹಚ್ಚಿ ಮಾಡ್ತಿದ್ವಿ. ಬಟ್ ಇಲ್ಲಿ ಕಾಂಪ್ಲೆಕ್ಸ್ ಫಿಗರ್ ಐತಿ. ಹಿಂಗಿದ್ದಾಗ ನಾವು ನಂಬರ್ ಕೊಟ್ಕೊಂಡ್ಬಿಡೋದು. ತ್ರಿಭುಜಾಕಾರ ಎಲ್ಲೆಲ್ಲಿ ಕಾಣ್ತೈತಲ್ಲ ಶೇಪ್, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಬಿಡಿ ಬಿಡಿಯಾಗಿ ಹತ್ತು ತ್ರಿಭುಜಗಳು ಕಾಣಾಗುತ್ತಲ್ಲ ನಿಮಗೆ. ನೆಕ್ಸ್ಟ್ ಈಗ ಇಲ್ಲೇ ನೇರವಾಗಿ ಕಾಣ್ತಾ ಇದೆ ನೋಡಿ, ಹಿಂಗೆ ತಲೆ ಕೆಳಗಾಗಿ ಐತಲ್ಲ ನಮ್ದು. ಒಂದು, ಎರಡು, ಹತ್ತಿದ್ದು ಮತ್ತೆರಡು. ನೆಕ್ಸ್ಟ್ ಇಲ್ಲಿ ಸೀದಾ ನಿಂತಿರೋದೊಂದು ದೊಡ್ಡದು, ಹೌದಾ? ಮತ್ತೆ ಈ ಕಡೆ ತಲೆ ಕೆಳಗಾಗಿ ನಿಂತಿರೋದೊಂದು. ಎಷ್ಟಾದ್ರು ಇಲ್ಲೇ ಎರಡು. ಮತ್ತೆ ಯಾವ ಬರ್ತಾವ ನೋಡ್ರಿ, ಮತ್ತೆ ಯಾವ ಬರಕ್ ಸಾಧ್ಯ, ಎಲ್ಲಾನು ಹಿಡಿದಿದ್ವಿ ನಾವು. ಟೋಟಲ್ ಹತ್ತಾಗಿ ಮೇಲೆ ಫಸ್ಟ್ ಇದು ತಲೆ ಕೆಳಗ ತ್ರಿಭುಜ ಒಂದು, ಎರಡು ಆಯ್ತಾ. ನೆಕ್ಸ್ಟ್ ದೊಡ್ಡದು ಇದು ಒಂದು, ಇದು ಒಂದು, ಟೋಟಲ್ ಹದಿನಾಲ್ಕು. ಹಾಗಾಗಿ ಆಪ್ಷನ್ ಬಿ ಹದಿನಾಲ್ಕು ಸರಿಯಾದ ಉತ್ತರ. ಇವೆಲ್ಲ ಆಗೋದಿಲ್ಲ, ಇವು ಇವು ನೆನೆಸಿಲ್ಲಲ್ರಿ ಅಂತ ಅನ್ಕೋಬೋದು. ಬಟ್ ತ್ರಿಭುಜಾಕಾರದ ಶೇಪ್ ಇಲ್ಲ, ತ್ರಿಭುಜ ಅನ್ಕೋಬೇಕಲ್ಲ. ತ್ರಿಭುಜ ಅಂದ್ರ ಮೂರ ಬಾಹು ಇರ್ತವೆ, ಇದು ತ್ರಿಭುಜ ಆಗೋದಿಲ್ಲ, ಇದು ಆಗೋದಿಲ್ಲ, ಇದು ಆಗೋದಿಲ್ಲ. ಎಸ್, ಹದಿನಾಲ್ಕು. ನೆಕ್ಸ್ಟ್ ಪ್ರಶ್ನೆ, ಇದು ಕೂಡ ಅದಕ್ಕೆ ಸಂಬಂಧಪಟ್ಟದ್ದೈತಿ, ಎಣಿಸೋದೈತಿ. ಒಂದು ಸರ್ಕಲ್, ದೊಡ್ಡ ಸರ್ಕಲ್, ಸರ್ಕಲ್ ಒಳಗ ಒಂದು ವ್ಯಾಸ ಎಳೆದಿದಾರ. ವ್ಯಾಸ ಎಳೆದಿದಾರ ಯಾವ ತರ ಅಂದ್ರ ಈ ತರ ಈ ತರ ಎಳೆದಿದ್ದಾರೆ. ಇದು ಎ ಹನ್ನೊಂದು, ಬಿ ಹತ್ತು, ಸಿ ಒಂಬತ್ತು, ಡಿ ಎಂಟು.
ಕ್ವಶನ್ ಏನಂದ್ರ, ಕೊಟ್ಟಿರೋ ಆಕೃತಿಯಲ್ಲಿರೋ ಒಟ್ಟು ಅರ್ಧ ವೃತ್ತಗಳ ಸಂಖ್ಯೆ ಎಷ್ಟಂತ ಕೇಳಿದ. Total number of semi circles in the given figure is ಯಾವುದು? ಸೆಮಿ ಸರ್ಕಲ್ ಅಂದ್ರೆ ಈಗ ಅರ್ಧ ವೃತ್ತ ಅಂತ ಈ ತರ ಇಷ್ಟ ಇಷ್ಟ ಇರ್ತಲ್ಲ ಅಂತ ಎಷ್ಟಿದೆ ಅಂತ ಕೇಳಿದ್ದಾರೆ. ಈ ಕೆಳಗಿನ ಭಾಗ ಅಷ್ಟು ನೋಡ್ಕೊಂಬಿಡೋಣ ಫಸ್ಟ್. ಒಂದ ಇದೆ, ಒಂದು, ಎರಡು, ಮೂರು, ನಾಲ್ಕು. ಈ ಕಡೆ ನಾಲ್ಕು ಇದಾವೆ. ಕೆಳಗಿನ ಭಾಗದಲ್ಲಿ ಒಟ್ಟು ಎಷ್ಟು ಇದಾವೆ? ನಾಲ್ಕು ಇದಾವೆ. ಒಂದು, ಎರಡು, ಮೂರು, ಇದು ನಾಲ್ಕು. ಮೇಲೆ ಐದು, ಆರು, ಏಳು, ಎಂಟು, ದೊಡ್ಡದೊಂದು ಒಂಬತ್ತು. ಟೋಟಲ್ ಒಂಬತ್ತು ಅನ್ಸಾಗುತ್ತೆ. ಮತ್ತೆ ಯಾವ ಎಕ್ಸ್ಟ್ರಾ ಅದಾವ ನೋಡ್ರಿ. ಅರ್ಧ ಸರ್ಕಲ್ ಅಂದ್ರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಆಪ್ಷನ್ ಸಿ ಒಂಬತ್ತು ಸರಿ. ಒಟ್ಟು ಮೂವತ್ತು ಪ್ರಶ್ನೆ ಬಿಡಿಸಿದ್ವಿ. ಮುಂದಿನ ಪ್ರಶ್ನೆಗಳನ್ನ ನಾವು ಮುಂದಿನ ತರಗತಿಯಲ್ಲಿ ಬಿಡಿಸೋಣ. ಇವತ್ತು ಹೇಳಿದ್ರೊಳಗೆ ಏನಾದ್ರು ಡೌಟ್ ಇದ್ರೆ ಕಮೆಂಟ್ ಮಾಡಿರಿ, ನಿಮ್ಮ ಡೌಟನ್ನು ಕ್ಲಿಯರ್ ಮಾಡೋ ಪ್ರಯತ್ನ ಮಾಡ್ತೀವಿ. ಇದರ ಜೊತೆ ಜೊತೆಯಾಗಿ ನಾವು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರದ ಸ್ಯಾಟ್ ಕ್ವಶನ್ ಪೇಪರ್ ಕೂಡ ಬಿಡಿಸ್ತಾ ಇದೀವಿ. ಅದ್ರ ವಿಡಿಯೋ ಅಷ್ಟೇ ನಾವು ವಿಡಿಯೋ ಪ್ರಸಾರ ಮಾಡಿರ್ತೀವಿ. ಅದು ನಿಮ್ಗೆ ಅಗತ್ಯ ಅನಿಸಿದ್ರೆ ನೋಡ್ಬೋದು. ನಾವೇನು ಮಾಡಿದ್ವಿ, ಕಳೆದ ಕೆಲ ದಿನಗಳ ಹಿಂದೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಪ್ರಶ್ನೆನ ಲೇಟೆಸ್ಟ್ ಕ್ವಶನ್ ಪೇಪರ್ ಅನ್ಕೊಂಡು ಬಿಡಿಸಿದ್ವಿ. ಬಟ್ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಲೇಟೆಸ್ಟ್ ಅಲ್ಲ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರದ ಲೇಟೆಸ್ಟ್ ಕ್ವಶನ್ ಪೇಪರ್. ಅದ್ರ ಫಸ್ಟ್ ಸ್ಯಾಟ್ ಗಣಿತ ಮುಗಿಸಿ ನಂತರ ಸ್ಯಾಟ್ ಸಮಾಜ ವಿಜ್ಞಾನ, ಸ್ಯಾಟ್ ವಿಜ್ಞಾನ ಬಿಡಿಸ್ತೇವೆ. ಅದ್ರ latest question paper, paper one GMAT, paper two SAT ಎರಡೂ ಕೂಡ ನಿಮ್ಗೆ ಪರಿಚಯ ಆಗ್ಬಿಡ್ತಾವೆ. ನಿಮ್ಗೆ ಅಗತ್ಯ ಅನ್ನಿಸ್ತವ್ರು ಅದನ್ನು ನೋಡ್ಬೋದು ಅಂತ ಹೇಳ್ತಾ, ನಾಳೆ ಆಸ್ ಯೂಶುವಲ್ ಲೈವ್ ಕ್ಲಾಸ್ನಲ್ಲಿ ಸಿಗೋಣ. Have a wonderful day. ಧನ್ಯವಾದ.